ಈ social problems, economic problem, childs and human rights ಪ್ರಾಬ್ಲಮ್ಸ್ಗಳು, environmental problem, ಯಾರು ಬಾಧಿತನಾಗಿರ್ತಾನೋ ಆ ವ್ಯಕ್ತಿ ಬರ್ದೇನೆ ಯಾರಾದ್ರೂ ಸಿಟಿಸನ್ಸ್ ಫೈಲ್ ಮಾಡಬಹುದು. ಈ ಪೆಟಿಷನ್ಗೆ ನಾವು public interest litigation ಪೆಟಿಷನ್ಗಳು ಅಂತ ಹೇಳ್ತೀವಿ. ಇವತ್ತೇನು ಆರ್ ಸಿ ಬಿ ವಿರುದ್ಧ ಹೂಡಿರೋದಕ್ಕೆ ನಮ್ ಕೋರ್ಟು ಕಾಗ್ನಿಜೆನ್ಸ್ ತಗೊಂಡೈತೆ ಸುಮೋಟೋ ಕೇಸ್ನ ದಾಖಲು ಮಾಡೋದಕ್ಕೆ, ಇದ್ರದ್ದು ಪಿತಾಮಹ ಬಂದು ಜಸ್ಟಿಸ್ ಭಗವತಿ ಅವರು. ಈ PIL ಅಂದ್ರೇನು, ಅದರದ್ದು ಕಾರ್ಯವೈಖರಿ ಹೆಂಗಿರ್ತದಂತ ಕೇಳ್ತಾ ಇದ್ದೀರಾ ಸರ್. PIL ಅಂತ ಅಂದ್ರೆ public interest litigation ಅಂತ ಅನ್ಬಿಟ್ಟು ಇದು ಸಾವಿರದ ಒಂಬೈನೂರ ಎಂಬತ್ತರ ನಂತರ ಚಾಲ್ತಿಗೆ ಬಂದಿದ್ದು. ಇದು ಜಸ್ಟಿಸ್ ಪಿ ಎನ್ ಭಗವತಿ ಅವರು father of the P I L ಅಂತ ಹೇಳ್ತಾರೆ. ಆ ಕೃಷ್ಣ ಅಯ್ಯರು ಮತ್ತೆ ಜಸ್ಟಿಸ್ ಭಗವತಿ ಅವ್ರ ಪೀರಿಯಡ್ ಅಲ್ಲಿ ಇದು ಬಂದಿದ್ದು. ಒಂದು ಆ ಏನಂತ ಅಂದ್ರೆ ಈ ಲೋಕಸ್ ಸ್ಟ್ಯಾಂಡಿ ಅನ್ನೋ ಒಂದು ಕಾನ್ಸೆಪ್ಟ್ ಇತ್ತು. ಯಾರು ಬಾಧಿತನಾಗಿರ್ತಾನೋ ಆ ವ್ಯಕ್ತಿ ಮಾತ್ರನೇ ನ್ಯಾಯಾಲಯಕ್ಕೆ ಬರಬೇಕು, ನ್ಯಾಯಾಲಯಕ್ಕೆ ಅಪ್ರೋಚ್ ಮಾಡಿ ಪರಿಹಾರ ಪಡ್ಕೊಳ್ಬೇಕು ಅನ್ನೋದು ಒಂದು ಕಾನ್ಸೆಪ್ಟ್ ಇತ್ತು. ಈ ಕಾನ್ಸೆಪ್ಟ್ ಇಂದ ಹೊರಗಡೆ ತಂದವರು ಕಾನೂನ್ನ ಈ ಜಸ್ಟಿಸ್ ಭಗವತಿ ಅವರು. ಇವತ್ತೇನು ಈ I P L match R C B ವಿರುದ್ಧ ಹೂಡಿರೋದಕ್ಕೆ ನಮ್ ಕೋರ್ಟು ಕಾಗ್ನಿಜೆನ್ಸ್ ತಗೊಂಡೈತೆ ಸುಮೋಟೋ ಕೇಸ್ನ ದಾಖಲು ಮಾಡೋದಕ್ಕೆ, ಇದ್ರದ್ದು ಪಿತಾಮಹ ಬಂದು ಜಸ್ಟಿಸ್ ಭಗವತಿ ಅವರು. ಸಾವಿರದ ಒಂಬೈನೂರ ಎಂಬತ್ತರಿಂದಾನೇ PIL ಅನ್ನೋ ಕಾನ್ಸೆಪ್ಟ್ ಬಂದಿರೋದು. ಏನಪ್ಪಾ ಇದು ಅಂತ ಅಂದ್ರೆ ಈ ಸೋಷಿಯಲ್ ಪ್ರಾಬ್ಲಮ್ಸು, ಎಕನಾಮಿಕ್ ಪ್ರಾಬ್ಲಮ್ಸು, ಮತ್ತೆ ಈ ಚೈಲ್ಡ್ಸ್ ಅಂಡ್ human rights ಪ್ರಾಬ್ಲಮ್ಸ್ಗಳು, ಎನ್ವೈರ್ಮೆಂಟಲ್ ಪ್ರಾಬ್ಲಮ್ಮು ಇತ್ಯಾದಿ ಇದ್ದಾಗ ಯಾರು ಬಾಧಿತನಾಗಿರ್ತಾನೋ ಆ ವ್ಯಕ್ತಿ ಬರ್ದೇನೆ ಹಲವಾರು ಸಾರ್ವಜನಿಕರಿಗೆ ಅನುಕೂಲ ಆಗ್ಬೇಕು ಅನ್ನೋ ಕಾರಣಕ್ಕೆ ಯಾರಾದ್ರೂ ಸರಿ ಸಿಟಿಸನ್ಸ್ ಫೈಲ್ ಮಾಡಬಹುದು. ಈ ಪೆಟಿಷನ್ಗೆ ನಾವು public interest ಲಿಟಿಗೇಷನ್ಗಳು, public interest litigation ಪೆಟಿಷನ್ಗಳು ಅಂತ ಹೇಳ್ತೀವಿ. ಇದು ಯಾವ ರೀತಿ ಯಾರ್ಯಾರು ಕೊಡ್ಬೋದು ಅಂತ ಇದನ್ನ ಜಸ್ಟಿಸ್ಗಳಿಗೆ ಏನು ನಮ್ಮ ಕರ್ನಾಟಕ ಹೈಕೋರ್ಟ್ ಜಸ್ಟಿಸ್ ಕರ್ನಾಟಕದ ರಾಜ್ಯಕ್ಕೆ ಸಂಬಂಧಪಟ್ಟಂಗಿದ್ರೆ, ಸುಪ್ರೀಂ ಕೋರ್ಟ್ ಅಲ್ಲಾದ್ರೆ ಚೀಫ್ ಜಸ್ಟಿಸ್ ದೇಶಾದ್ಯಂತ ಇರೋಂಥ ಇಶ್ಯೂಗಳಿಗೆ ಎಂಟರ್ಟೈನ್ ಮಾಡ್ತಾರೆ ಸರ್. ಇದನ್ನ ಯಾರು ಬೇಕಾದ್ರೂ ಯಾವ ರೀತಿ ಬೇಕಾದ್ರೂ ಕೊಡ್ಬೋದು. ಟೆಲಿಗ್ರಾಮ್ ಮುಖಾಂತರನಾದ್ರೂ ಕೊಡ್ಬೋದು, ಪೋಸ್ಟ್ ಮುಖಾಂತರನಾದ್ರೂ ಕೊಡ್ಬೋದು, ಇಲ್ಲ ಮುದ್ದಾಮ್ ಹೋಗಾದ್ರೂ ಹೇಳ್ಬೋದು. ಆ ಇದಕ್ಕೆ ಇಂತಿಷ್ಟೇ ಹಿಂಗೆ ಮಾಡ್ಬೇಕು ಅಂತೇನಿಲ್ಲ. ಒಂದ್ ಪಕ್ಷ ನ್ಯಾಯಾಲಯಕ್ಕೆ ಏನಾದ್ರೂ ಇದ್ರೊಳಗಡೆ ಮೆರಿಟ್ಸ್ ಐತೆ, ನೀವು ಕೊಡ್ತೀರಾ ಅಂತ ದೂರಲ್ಲಿ ಅಂತ ಕಂಡು ಬಂದ್ರೆ ಸುಮೋಟೋನು ಸಹ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ನ ನಿಮ್ ನ್ಯೂಸ್ ಆರ್ಟಿಕಲ್, ನ್ಯೂಸ್ ಟೆಲಿಕಾಸ್ಟ್ ಮಾಡ್ತೀರಲ್ಲ, ಇದ್ರ ಮೇಲೇನೆ ದಾಖಲಿಸ್ಕೊಳ್ಬಹುದು ಸರ್. ಇದು ಸಿಂಪಲ್ ಕಾನೂನು ಸರ್, ಎಲ್ಲಾರು ಇದಕ್ಕೆ ಅಳವಡಿಸ್ಕೊಳ್ಬೇಕು. ಬಟ್ ಯಾ ದುರಂತ ಏನಪ್ಪಾ ಅಂತ ಅಂದ್ರೆ ಈ PIL ಈಗ public interest litigation ಬಂದು ಪರ್ಸನಲ್ ಇಂಟ್ರೆಸ್ಟ್ ಲಿಟಿಗೇಷನ್ ಆಯ್ತಾ ಇರೋದು. ಇದು ತಮ್ಮ ವೈಯಕ್ತಿಕ ಹಿತಾಸಕ್ತಿಗಳಿಗೋಸ್ಕರ ಮಿಸ್ಯೂಸ್ ಮಾಡ್ಕೊಂತಿದ್ದಾರೆ. ಜಿನ್ಯನ್ ಕಂಪ್ಲೇಂಟ್ಗಳು ಹೋದ್ರು ಸಹ ಜಡ್ಜಸ್ ಅನುಮಾನ ದೃಷ್ಟಿಯಿಂದ ನೋಡಂಗೆ ಆಗಿರೋಂಥದ್ದು ಸರ್.